ಕರ್ನಾಟಕ ಸರ್ಕಾರ SC SP TSP ಹಣವನ್ನು ಹಿಂದುಳಿದ ವರ್ಗದ SC ವರ್ಗಕ್ಕೆ ಇದ್ದ ಅಂಥ ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಳ್ತಾ ಇದೆ. ಇದು ಕೂಡ ಆ ಸಮುದಾಯಕ್ಕೆ ಮಾಡಿದಂಥ ಒಂದು ಭ್ರಷ್ಟಾಚಾರ ದ್ರೋಹ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸಮುದಾಯಕ್ಕೆ ಮಾಡಿದ ಅನ್ಯಾಯ, ದೇಶಕ್ಕೆ ಮಾಡಿದ ಭ್ರಷ್ಟಾಚಾರ, ಅದು ಹಾಗೆ ನಾನು ತಿಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಅನ್ಯಾಯ ಆಗಿದೆ ಖಂಡಿತವಾಗಿಯೂ. ಯಾರ ಕಷ್ಟಕ್ಕೆ ಸಮಸ್ಯೆಯನ್ನ ಪರಿಹಾರ ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ಅಷ್ಟೊಂದು ಮೊತ್ತವನ್ನ ಆ ಸಂಸ್ಥೆಗೆ ಕೊಟ್ಟಿದ್ದನ್ನ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ಕೊಂಡಿದ್ದಾರೆ. ಇದು ಬಹಳ ದೊಡ್ಡ ಪಾಪ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಬಿಟ್ಟು ಈ ಒಂದು ಹಣವನ್ನ ಈ ರೀತಿ ಅಕ್ರಮವಾಗಿ ಸ್ವಂತ ಲಾಭಕ್ಕೆ ಪಡೆಯುವುದು ಕಾನೂನಿನಲ್ಲಿ ಮಾತ್ರ ತಪ್ಪಲ್ಲ, ಸಮಾಜದ ದೃಷ್ಟಿಯಿಂದಲೂ ಅದು ತಪ್ಪಾಗಬೇಕನ್ನೋದು ನನ್ನ ವಿಚಾರ.
ಇನ್ನೊಂದು ಪ್ರಶ್ನೆ ಸರ್, ವಾಲ್ಮೀಕಿ ನಿಗಮದ ಅಭಿವೃದ್ಧಿಯಲ್ಲಿ ಅದು ಕೂಡ ಹಗರಣ ಇದೆ ಸರ್, ಅದ್ರ ಬಗ್ಗೆ.
ಹೌದು, ಇದು ಬಗ್ಗೆ ಖಂಡಿತವಾಗಿಯೂ ದೊಡ್ಡ ಹಗರಣ. ಇದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ಹುದ್ದೆಯಲ್ಲಿದ್ದಂತಹ ವ್ಯಕ್ತಿಗಳು ಸೇರ್ಕೊಂಡಿದ್ದಾರೆ. ಆದ್ರಿಂದ ನನ್ನ ಅನಿಸಿಕೆಯಲ್ಲಿ ಇದಕ್ಕೆ ವಿಚಾರಣೆ ಬಹಳ ಶೀಘ್ರವಾಗಿ ಆಗಿ ಅವರಿಗೆ ಬೇಗನೆ ಶಿಕ್ಷೆ ಆಗಬೇಕು. ಆವಾಗ ಒಂದು ಸಂದೇಶ ಹೋಗ್ತದೆ ಸಮಾಜಕ್ಕೆ, ತಪ್ಪು ಮಾಡಿದ್ದವರನ್ನ ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಲ್ಲೂ ಕೂಡ ತಪ್ಪಿಸಕ್ಕೆ ಬಿಡಲ್ಲ ಅಂತ ಒಂದು ಸಂದೇಶ ಹೋಗ್ತದೆ. ಬೇಗನೆ ವಿಚಾರಣೆ ಆಗಿ ಬೇಗನೆ ಶಿಕ್ಷೆ ಆಗಬೇಕು, ತೀವ್ರ ಶಿಕ್ಷೆ ಕೂಡ ಆಗಬೇಕು.
ಸರ್, ಮೂಡ ಹಗರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ವಿಚಾರಣೆ ಹಂತದಲ್ಲಿದೆ, ಅದರಿಂದಾಗಿ ನಾನು ಅದ್ರ ಬಗ್ಗೆ ಇವಾಗ ಟೀಕೆ ಮಾಡಲಿಕ್ಕೆ ಹೋಗಲ್ಲ. ತಪ್ಪಾಗಿದ್ರೆ ಶಿಕ್ಷೆ ಆಗಬೇಕು.
Thank you sir.